ಬಂಧುಗಳೇ, ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಒಂದು ಸುದ್ದಿಯನ್ನು ನಿಮ್ಮೆದುರಿಗೆ ನಾವು ತರಬಯಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ವಿಷಯ ಏನು ಅಂತಂದರೆ, ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಎರಡು ಏಪ್ರಿಲ್ ಇಪ್ಪತ್ನಾಲ್ಕರಂದು ಸಾಗರದ ಎ ಸಿ ಕಚೇರಿಗೆ ಒಂದು ಅರ್ಜಿಯನ್ನು ಕೊಡ್ತೀವಿ. ಏನು ಅರ್ಜಿ? ಒಬ್ಬ ದಾಕ್ಷಾಯಿಣಿ ಎಂಬ ವಯಸ್ಸಾದ ಮಹಿಳೆ ಬೀದಿಯಲ್ಲಿದ್ದಾರೆ ಅಲ್ವಾ, ಬೀದಿಯಲ್ಲಿದ್ದಾರೆ. ಅವರನ್ನು ರಕ್ಷಣೆ ಮಾಡಿ ಅಂತೇಳಿ ನಾವು ನಮ್ಮ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯಿಂದ ನಾವೆಲ್ಲರೂ ಕೂಡ ಸೇರಿ ಒಂದು ಅರ್ಜಿಯನ್ನು ಕೊಡ್ತೀವಿ ಸಾಗರ ಎ ಸಿ ಕಚೇರಿಗೆ. ಸಂಬಂಧಪಟ್ಟಂಗೆ ಅಲ್ಲಿಂದ ಸುಮಾರು ಒಂದು ತಿಂಗಳಾದರೂ ಕೂಡ ಎ ಸಿ ಕಚೇರಿಯಿಂದ ಯಾವುದೇ ರೀತಿಯ ಈ ದಾಕ್ಷಾಯಿಣಿ ಎಂಬ ಮಹಿಳೆಯನ್ನು ರಕ್ಷಣೆ ಮಾಡಲಿಕ್ಕೆ ಸಾಗರದ ಎ ಸಿ ಕಚೇರಿಯಿಂದ ಮುಂದಾಗಲ್ಲ. ಯಾಕೆ ಏನೋ ಗೊತ್ತಿಲ್ಲ. ಅದ್ರ ಬಗ್ಗೆ ಅವರಿಗೆ ಇಂಟ್ರೆಸ್ಟ್ ಇದೆಯೋ, ಅದರ ಅವಶ್ಯಕತೆ ಇಲ್ಲೋ ಅಂತ ಏನೋ ಗೊತ್ತಿಲ್ಲ. ಅದು ಕಾನೂನಾತ್ಮಕವಾಗಿ ನಾವು ಅವರನ್ನು ರಕ್ಷಣೆ ಮಾಡಬೇಕು. ಯಾಕೆ ಅಂತಂದರೆ ದಾಕ್ಷಾಯಣಮ್ಮ ತುಂಬ ಜನ ಹೇಳ್ದಂಗೆ ನಾನು ತುಂಬ ವರ್ಷದಿಂದ ನೋಡ್ತಾ ಇದ್ದೆ, ನಾನು ಅಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ನೋಡ್ತಾ ಇದ್ದೆ ಅಂತ ಹೇಳ್ತಾರೆ ಬಿಟ್ಟರೆ ಆಕೆ ನಮಗೆ ಊಟಕ್ಕೆ ಸಹಾಯ ಮಾಡಿ, ಊಟಕ್ಕೆ ಸಹಾಯ ಮಾಡಿ ಅಂತೇಳಿ ಅಲ್ಲ, ಊಟಕ್ಕಾಗಿ ಅಂಗಲಾಚಿ ಬೇಡ್ಕೊಳ್ತಾ ಇದ್ರು.
ಊಟಕ್ಕಾಗಿ ಸಹಾಯ ಮಾಡಿ. ಹೌದು, ಊಟಕ್ಕಾಗಿ ಸಹಾಯ ಮಾಡಿ ಅಂತ ಹೇಳಿ ಅಂಗಲಾಚಿ ಬೇಡ್ಕೊಳ್ತಾ ಇದ್ರು ನನ್ನ ಹತ್ರ.
ಸಾಕಷ್ಟು ಜನ ನೋಡಿದ್ದಾರೆ. ಆ ಎಲ್ಲ ನೋಡಿದರೆ ನೋಡಿದರೆ ನೋಡ್ಕೊಂಡು ಹೋಗ್ತಾನೆ ಇದ್ರು. ಆದರೆ ನಾವು ನಮ್ಮ ಸಂಸ್ಥೆಯ ನಾವೆಲ್ಲ ಸೇರಿ ಏನಾದರೂ ಮಾಡಿ ಆಕೆಯನ್ನು ಮನೆ ಇದ್ದರೆ ಮನೆ ಕಳಿಸ್ತಕ್ಕಂಥದ್ದು, ಇಲ್ಲ ಅಂದರೆ ಸರ್ಕಾರಿ ಪುನರ್ವಸತಿ ಕೇಂದ್ರಗಳಿಗೆ ಸೇರಿಸ್ತಕ್ಕಂಥ ಮಾನವೀಯ ಕೆಲಸ ಮಾಡೋಣ ಅಂತ ನಾವೆಲ್ಲ ಸೇರಿ ಕೈ ಹಾಕಿದ್ವಿ. ಯಾಕಂತಂದರೆ ಆ ದಾಕ್ಷಾಯಿಣಿ ಇಲ್ಲಿ ಇದಾರೆ ನೋಡಿ, ಇದು ಈ ಫೋಟೋದಲ್ಲಿರೋರು ಈ ದಾಕ್ಷಾಯಣಮ್ಮ ಮನೆಯಲ್ಲಿರೋರಿಗೆ ಸುರಕ್ಷತೆ ಇಲ್ಲ ಇವತ್ತಿನ ಸಂದರ್ಭದಲ್ಲಿ.
ಫೋಟೋದಲ್ಲಿ ಕಾಣ್ತಿದೆ.
ಅಂದರೆ ಮನೆಯಲ್ಲಿ ಎಷ್ಟು ಪ್ರೊಟೆಕ್ಷನ್ ನೋಡ್ತಾ ಇದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಇದೆ, ಆ ಹೆಣ್ಮಕ್ಳಿಗೆ ಯಾವ ಥರ ತೊಂದರೆ ಆಗ್ತಾ ಇದೆ ಏನು ಅಂತಾನೆ ಎಲ್ಲ ನೋಡ್ತಾ ಇದ್ದೀರಿ. ಹಾಗಾಗಿ ಆ ಆ ಒಂದು ವಿಷಯ ಮನಗಂಡು ಈಕೆ ರಾತ್ರಿ ಹೊತ್ತು ಎಲ್ಲೋ ಬಸ್ ಸ್ಟ್ಯಾಂಡ್ಗಳಲ್ಲಿ, ಎಲ್ಲೋ ಬೀದಿನಲ್ಲಿ ಎಲ್ಲೋ ಮಲಗ್ತಾ ಇದ್ದಾರೆ. ಇವತ್ತು ಚಿಕ್ಕ ಮಕ್ಕಳನ್ನು ಬಿಡಲ್ಲ, ಆಮೇಲೆ ವಯಸ್ಸಾದವ್ರಿಗೂ ಬಿಡಲ್ಲ. ಒಟ್ಟಾರೆ ಯಾವ ರೀತಿ ನೋಡಿ ಹೋಗಿ, ಯಾವ ರೀತಿ ನೋಡಿ ಹೋಗಿ ಅಲ್ಲಿ ನೋಡಿ, ಯಾವ ರೀತಿ ಆ, ರಕ್ಷಣೆ ಕೊಡಬೇಕು ಹೆಣ್ಮಕ್ಳಿಗೆ ಅನ್ ಅಂತ ಹೇಳಿ ಗೊತ್ತಾಗದೇ ಇರತಕ್ಕಂಥ ಸಂದರ್ಭದಲ್ಲಿ, ಆಯ್ತಾ, ಇವತ್ತು ಆಕೆ ದಾಕ್ಷಾಯಣಮ್ಮನ ಮೇಲೆ ಆ, ಲೈಂಗಿಕವಾಗಿ ರಾತ್ರಿ ಹೊತ್ತು ಲೈಂಗಿಕವಾಗಿ ದೌರ್ಜನ್ಯ ಆಗ್ತಕ್ಕಂಥ ಸಂದರ್ಭ ಇರ್ತದೆ. ಅಂದರೆ ಈ ರಾತ್ರಿ ಹೊತ್ತು ಆಕೆ ಮಲಗಿದಾಗ ಅಸುರಕ್ಷತೆ, ಸುರಕ್ಷತೆ ಇಲ್ಲದೇನೆ ಯಾರು ಹೇಳೋರು ಕೇಳೋರು ಇರಲ್ಲ.
ಹೌದು,
ಹಾಗಾಗಿ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯಗಳು, ಸಾಂಕ್ರಾಮಿಕ ರೋಗ ಹರಡ್ತಕ್ಕಂತಹ ನಿಟ್ಟಿನಲ್ಲಿ ಆಕೆ ಮೇಲೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ ಅಂತ, ಅಂದರೆ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗತ್ತೆ ಅಂಥೇಳಿ ನಾವು ಮನುಷ್ಯರಾಗಿ ಆ ಮನುಷ್ಯತ್ವದ ಕೆಲಸಕ್ಕೆ ಮುಂದಾಗಿದ್ದೀವಿ. ಯಾರು? ನಮ್ಮ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಪದಾಧಿಕಾರಿಗಳು. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ನಾಗೇಂದ್ರ ಅವರು ಇದ್ದರು, ಆಮೇಲೆ ಮೀನಾ ಶಿವಮೊಗ್ಗದವರು, ಆಮೇಲೆ ಆ ನಂತರದಲ್ಲಿ ನಮ್ಮ ಶ್ರೀಪತಿಯವರು, ಸದ್ದಾಮು, ಸತೀಶು, ಗಣಪತಿ ಭಟ್ರು ಬಂದರು, ಆಮೇಲೆ ಮತ್ತಿನ್ಯಾರು ಬಂದರು, ಆಶಾ ರಾಣಿಯವರು ಬಂದರು, ಮಂಜುಳಮ್ಮ ಬಂದರು, ಸವಿತಾ ಶಶಿಕಾಂತ್ ಅವರು ಬಂದರು. ಹೀಗೆ ಎಲ್ಲರೂ ಸೇರಿ ನಾವು ಅರ್ಜಿ ಕೊಟ್ವಿ. ನಮಗೆಲ್ಲ ಒಂದು ಏನು ನಾವು ಹೇಳಿದ ಮೇಲೆ ಪಾಪ ಎಲ್ಲ ಬಂದರು. ಯಾವಾಗ? ಎರಡನೇ ತಾರೀಕಿನ ದಿವಸ, ನಾಲ್ಕನೇ ತಾರೀಕು ಏಪ್ರಿಲ್.
ಹೌದು, ಏಪ್ರಿಲ್ ಎರಡನೇ ತಾರೀಕು.
ನಾವೆಲ್ಲ ನಮ್ಮ ನಮ್ಮ ಕೆಲಸ ಬಿಟ್ಟು ನಾವು ಎ ಸಿ ಕಚೇರಿಗೆ ಮನವಿ ಕೊಟ್ಟರೂ ಕೂಡ ನಮಗೆ ಸಂಬಂಧನೇ ಇಲ್ಲೇ ಇರೋ ರೀತಿಯಲ್ಲಿ ಅವರು ನೋಡೋಣ ಮಾಡೋಣ, ಪೊಲೀಸ್ನವ್ರಿಗೆ ಹೇಳಿದ್ದೀವಿ, ಅವ್ರು ಬರಲಿಲ್ಲ, ಅವ್ರಿಗೆ ಫೋನ್ ಮಾಡಿದ್ದೀವಿ, ಇವ್ರಿಗೆ ಫೋನ್ ಮಾಡಿದ್ದೀವಿ ಹೇಳಿದ್ರು ಬಿಟ್ಟರೆ ಒಂದು ಆ ಕೆಲಸಕ್ಕೆ ಯಾರೂ ಮುಂದಾಗಲಿಲ್ಲ ಇಲಾಖೆ. ಏನು ಮಾಡ್ತೀರಿ? ಹಾಗಾಗಿ ಎರಡು ಏಪ್ರಿಲ್ ಇಪ್ಪತ್ನಾಲ್ಕರ ಸಂದರ್ಭ ಇವೆಲ್ಲ ಮನಗಂಡು ಕೊಟ್ಟ ಅರ್ಜಿಗೆ ಮಾನ್ಯತೆ ಮತ್ತು ಮರ್ಯಾದೆನೇ ಇಲ್ದಂಗಾಯ್ತು ನಮ್ಮ ಸಂಸ್ಥೆ ಕೊಟ್ಟಿದ್ದ ಅರ್ಜಿಗೆ. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಎರಡು ಏಪ್ರಿಲ್ ನಾಲ್ಕರ ನಂತರದಲ್ಲಿ ಇಪ್ಪತ್ತೇಳು ದಿವಸದ ನಂತರ ಅಲ್ಲಿವರೆಗೂ ಕಾದ್ವಿ, ಒಯ್ತಾರೇನೋ ಅಂತ
ಅದಕ್ಕಿಂತ ಮುಂಚೆ ಆಡೋ ಇದು ಎದುರುಗಡೆ ಸಿಕ್ಕಾಗ ಸಾಹೇಬ್ರು, ಎ ಸಿ ಸಾಹೇಬ್ರು ಕೂಡ ನಾವು ಹೇಳಿದ್ವಿ, ಕಾನೂನು ಅರ್ಜಿ ಕೂಡ ಕೊಟ್ಟಿದ್ವಿ, ಮತ್ತೆ ಹೇಳಿದ್ವಿ ಕೂಡ ಅವರಿಗೆ.
ಹೇಳಿದ್ವಿ. ಹೌದು. ಆದ ನಂತರದಲ್ಲಿ ಸಾಗರದ ಘನ ನ್ಯಾಯಾಲಯ ಅಂದರೆ ಕಾನೂನಿನ ಮೊರೆ ಮೊರೆ ಹೋಗ್ಬೇಕಾಯ್ತು, ಅನಿವಾರ್ಯ ಕಾನೂನಿನ ಮೊರೆ ಹೋಗಲೇಬೇಕು ಅಂತ ಹೇಳಿ ನಾವೇನು ಮಾಡಿದ್ವಿ, ಸಾಗರದ ಘನ ನ್ಯಾಯಾಲಯದ ಆ ನ್ಯಾಯಾಧೀಶರಿಗೆ ನಾವು ಶಿರಸ್ತೆದಾರ ಮುಖಾಂತರ ಖುದ್ದಾಗಿ ಭೇಟಿಯಾಗಿ ಆ ನ್ಯಾಯ ದೇವರುಗಳು ನಮ್ಮನ್ನು, ನಾವು ಸತೀಶ್ ಹೋಗಿದ್ವಿ. ಹೋದ ಹೋದಾಗ ನಾವು ಅವರಿಗೆ ಇಪ್ಪತ್ತೆಂಟನೇ ತಾರೀಕು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ನಾವು ಹೋದ್ವಿ. ಇಪ್ಪತ್ತೈದು ಇಪ್ಪತ್ತಾರು ದಿವಸದ ನಂತರದಲ್ಲಿ ಮತ್ತು ನಮ್ಗೆ ಅನಿವಾರ್ಯ ಆಯಿತು. ಹೋದಾಗ ನ್ಯಾಯದೇವರುಗಳು ನಮ್ಮನ್ನು ಈ ವಿಷಯ ಆಲಿ ಆಲಿಸಿ ನೀವು ಒಂದು ಕೆಲಸ ಮಾಡಿ, ತಾಲೂಕು ಲೀಗಲ್ ಸರ್ವಿಸ್ ಕಮಿಟಿ, ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಏನಿದೆ ಅದಕ್ಕೆ ಸಾಗರ ನ್ಯಾಯಾಲಯಕ್ಕೆ ನೀವು ಅರ್ಜಿಯನ್ನು ಕೊಟ್ಟಿದ್ದೇ ಆದಲ್ಲಿ ನಾವು ಅದನ್ನು ಪರಿಗಣನೆಗೆ ತಗೊಂಡು ನಾವು ಆಕೆಯ ಸುರಕ್ಷತೆ ಮತ್ತು ರಕ್ಷಣೆಗೆ ನಾವು ಏನು ಬೇಕು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಮತ್ತು ಅವರು ಯಾರೇ ಕುಟುಂಬಸ್ಥರನ್ನು ಸಂಪರ್ಕ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ನ್ಯಾಯ ಅಲ್ಲಿ ಕೊಟ್ಟಿರ್ತೀವಿ. ಸಾಗರದ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಅರ್ಜಿಯನ್ನು ಕೊಟ್ಟಿರ್ತೀವಿ. ಅರ್ಜಿ ಕೊಟ್ಟಾದ ಮೇಲೆ ಇವತ್ತು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಒಂದು ಹದಿನೈದು ದಿವಸ ನಂತರದಲ್ಲಿ ನ್ಯಾಯಾಲಯದಿಂದ ನಮಗೆ ಒಂದು ವಾಟ್ಸಪ್ಪಲ್ಲಿ ಒಂದು ಸಂದೇಶ ಬರುತ್ತೆ. ಏನು ನೋಟಿಸ್, ಈ ನೋಟಿಸ್ ಬರುತ್ತೆ, ಆಯಿತಾ? ಏನು ನೋಟಿಸು? ದಾಕ್ಷಾಯಣಿ ಎಂಬ ವೃದ್ಧ ಮಹಿಳೆಯನ್ನು ಬಂಧುಗಳು ಬೀದಿಗೆ ತಳ್ಳಿರುವ ಕುರಿತು ದೂರು ನೀಡಿರುವ ಬಗ್ಗೆ ಹೋದಾಗ ನ್ಯಾಯದೇವರುಗಳು ನಮ್ಮನ್ನು ಈ ವಿಷಯ ಆಲಿ ಆಲಿಸಿ ನೀವು ಒಂದು ಕೆಲಸ ಮಾಡಿ, ತಾಲೂಕು ಲೀಗಲ್ ಸರ್ವಿಸ್ ಕಮಿಟಿ, ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಏನಿದೆ ಅದಕ್ಕೆ ಸಾಗರ ನ್ಯಾಯಾಲಯಕ್ಕೆ ನೀವು ಅರ್ಜಿಯನ್ನು ಕೊಟ್ಟಿದ್ದೇ ಆದಲ್ಲಿ ನಾವು ಅದನ್ನು ಪರಿಗಣನೆಗೆ ತಗೊಂಡು ನಾವು ಆಕೆಯ ಸುರಕ್ಷತೆ ಮತ್ತು ರಕ್ಷಣೆಗೆ ನಾವು ಏನು ಬೇಕು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಮತ್ತು ಅವರು ಯಾರೇ ಕುಟುಂಬಸ್ಥರನ್ನು ಸಂಪರ್ಕ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ನ್ಯಾಯ ಅಲ್ಲಿ ಕೊಟ್ಟಿರ್ತೀವಿ. ಸಾಗರದ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಅರ್ಜಿಯನ್ನು ಕೊಟ್ಟಿರ್ತೀವಿ. ಅರ್ಜಿ ಕೊಟ್ಟಾದ ಮೇಲೆ ಇವತ್ತು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಒಂದು ಹದಿನೈದು ದಿವಸ ನಂತರದಲ್ಲಿ ನ್ಯಾಯಾಲಯದಿಂದ ನಮಗೆ ಒಂದು ವಾಟ್ಸಪ್ಪಲ್ಲಿ ಒಂದು ಸಂದೇಶ ಬರುತ್ತೆ. ಏನು ನೋಟಿಸ್, ಈ ನೋಟಿಸ್ ಬರುತ್ತೆ, ಆಯಿತಾ? ಏನು ನೋಟಿಸು? ದಾಕ್ಷಾಯಣಿ ಎಂಬ ವೃದ್ಧ ಮಹಿಳೆಯನ್ನು ಬಂಧುಗಳು ಬೀದಿಗೆ ತಳ್ಳಿರುವ ಕುರಿತು ದೂರು ನೀಡಿರುವ ಬಗ್ಗೆ, ಆಯಿತಾ? ಆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸುಮಾರು ಐವತ್ತೈದರಿಂದ ಅರವತ್ತು ವರ್ಷ ವಯಸ್ಸಿನ ದಾಕ್ಷಾಯಣಿ ಎಂಬ ವೃದ್ಧ ಮಹಿಳೆಯನ್ನು ಆರ್ಥಿಕವಾಗಿ ಸದೃಢವಾದ ಬಂಧುಗಳು ಮಗಳು ಹಾಗೂ ಅಳಿಯನಾದ ನಂದಿತಳೆ ಗ್ರಾಮದ ಗಣಪತಿ ಎಂಬುವರು ಅವರನ್ನು ನೋಡಿಕೊಳ್ಳದೆ ಒಬ್ಬಂಟಿ ವೃದ್ಧೆಯನ್ನು ಬೀದಿಗೆ ತಳ್ಳಿರುವ ಬಗ್ಗೆ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿಯ ಅಧ್ಯಕ್ಷರಾದ ಶಶಿಕಾಂತ್ ಎಂ ಎಸ್ ಅವರು ಸಾಗರ ತಾಲೂಕು ಕಾನೂನು ಸೇವಾ ಸಮಿತಿಗೆ ದೂರು ನೀಡಿರುತ್ತಾರೆ. ಆದ್ದರಿಂದ ಸದರಿ ವಿಷಯದ ಬಗ್ಗೆ ವಿಚಾರಣೆ ನಡೆಸಲು ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಮಯ ಮಧ್ಯಾಹ್ನ ಎರಡು ಹದಿನೈದಕ್ಕೆ ನಿಮಿಷಕ್ಕೆ ಪ್ರಧಾನ ಹಿರಿಯ ವ್ಯವಹಾರದ ನ್ಯಾಯಾಲಯದ ಆವರಣದ ಮುಂದೆ ಹಾಜರಾಗಲು ನಿಮಗೆ ಈ ಮೂಲಕ ತಿಳಿಸಿದೆ. ಯಾರ್ಯಾರು ಕೊಟ್ಟಿರ್ತಾರೆ ಅಂತಂದ್ರೆ ನಿರೀಕ್ಷಕರು ಗ್ರಾಮಾಂತರ ಪೊಲೀಸ್ ಠಾಣೆ ಸಾಗರ, ಶಶಿಕಾಂತ್ ಎಂ ಎಸ್ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಮಿತಿ ಸಾಗರ, ಗಣಪತಿ ನಂದಿತಳೆ ಗ್ರಾಮ ಉಳ್ಳೂರು ಗ್ರಾಮ ಪಂಚಾಯಿತಿ ಕಚೇರಿಯ ಪ್ರತಿಯನ್ನು ಕೊಟ್ಟಿರ್ತಾರೆ. Taluk legal service committee Sagara court complex ಇವರಿಂದ ಒಂದು ನಮಗೆ ಆದೇಶ ಬಂದಿರುತ್ತೆ ನಮ್ಮ ಸಂಸ್ಥೆಗೆ.
ಆ ಮಹಿಳೆಯ ಮನೆಯ ಯಾರು ಮೂಲ ವಾರಸುದಾರ ಅವರಿಗೂ ಕೂಡ ಒಂದು ನೋಟಿಸ್ ಹೋಗಿದೆ.
ಅವ್ರಿಗೆ ಹೋಗಿರುತ್ತೆ, ಸಾಗರ ಪೊಲೀಸ್ನವರಿಗೂ ಹೋಗಿರುತ್ತೆ. ಯಾಕೆ ಈ ವಿಷಯ ಹೇಳಲಿಕ್ಕೆ ಈ ಒಂಥರ ಅವೇರ್ನೆಸ್ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಎಂಟೈರ್ ಕರ್ನಾಟಕ ಆಗಿರ್ಬೋದು, ಭಾರತದ ಯಾವುದೇ ಮೂಲೆಯಲ್ಲಿ ಯಾವುದೇ ಅನಾಥ ಮಾನಸಿಕ ಅಸ್ವಸ್ಥರು ಕಂಡು ಬಂದ್ರೆ ಇದು ಕಾ ಇದು ಸಾಮಾನ್ಯವಾಗಿ ನಾವು ಯಾವುದೇ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಆ, ಈಗ ನಾವು ಹೇಳೋದೇನು ಅಂತಂದ್ರೆ, ನಮ್ಮ ಮಾನವ ಹಕ್ಕುಗಳ ಸಮಿತಿಯಿಂದ ಕೊನೆಯದಾಗಿ ಹೇಳೋದೇನು ಅಂತಂದ್ರೆ, ಯಾವ ತಾಲೂಕು ಅಂದರೆ ಜಿಲ್ಲೆ, ಯಾವುದೇ ತಾಲೂಕಲ್ಲಿ ಈ ತರಹ ಅನಾಥರು ಯಾರೇ ಕಂಡು ಬಂದರೆ, ಯಾವುದೇ ಥರದ ಅನಾಥರುಗಳು ಯಾವುದೇ ನಿಮ್ಮ ಊರಲ್ಲಿ, ಎಲ್ರಿಗೂ ಹೇಳೋದೇನು ಅಂತಂದರೆ, ನಿಮ್ಮ ಊರಲ್ಲಿ ಅನಾಥರು ಕಂಡು ಬಂದಾಗ ದಯವಿಟ್ಟು ಅಧಿಕಾರಿಗಳ ಹತ್ರ ಹೋದರೆ ಏನು ಕೆಲಸ ಆಗಲ್ಲ ಅನ್ನೋದನ್ನು ನಾವು ಮನ್ಗಂಡಿದ್ದೀವಿ.
ಮಾನಸಿಕ.
ಹಾಗಾಗಿ ನೇರವಾಗಿ ಆಯಾ ನಿಮ್ಮ ನಿಮ್ಮ ತಾಲೂಕಿನ ಕಾನೂನು ಸೇವಾ ಸಮಿತಿ ಅಂತ ಒಂದು ಒಂದು ಸಮಿತಿ ಇರುತ್ತೆ. ಆ ಸಮಿತಿ ಸಮಿತಿಗೆ ನೀವು ವೈಯಕ್ತಿಕವಾಗಿಯಾರು ಕೊಡ್ರಿ, ಇಲ್ಲ ನಮ್ಮ ಹಾಗೆ ಸಂಘಟನೆಯಿಂದಾರು ಅರ್ಜಿ ಕೊಟ್ಟಿದ್ದೇ ಆದಲ್ಲಿ ಅವರು ನಿರ್ದಾಕ್ಷಿಣ್ಯವಾಗಿ ಈ ವಿಷಯದ ಬಗ್ಗೆ ಅವರಿಗೆ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸೋದಾಗಲಿ ಅಥವಾ ಅವರ ಕುಟುಂಬಸ್ಥರಿಗೆ ಕರೆಸೋದಾಗಲಿ ಇವೆಲ್ಲದೂ ಕೂಡ ಅವರು ಮಾಡ್ತಾರೆ ಅಂತ ನಾವು ಹೇಳ್ತಾ, ನಮ್ಮೆಲ್ಲ ನಮ್ಮ ಸಂಸ್ಥೆಯ ಏನು ಪದಾಧಿಕಾರಿಗಳು ಈ ಒಂದು ಕೆಲಸಕ್ಕೆ ಎಲ್ಲರೂ ತಮ್ಮ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬಿಟ್ಟು ಸಮಾಜ ಸೇವೆ ಅನ್ನುವ ಒಂದು ನಿಟ್ಟಿನಲ್ಲಿ ನನ್ನ ಕರೆಗೆ ಹೋಗೊಟ್ಟು ಎಲ್ಲರೂ ಬಂದು ಕೈ ಜೋಡಿಸ್ತಾ ಇದ್ದೀರಿ. ಇದೇ ಥರ ಮುಂದೂ ಕೂಡ ತಾವೆಲ್ಲರೂ ಕೂಡ ಈ ಒಂದು ಈ ಥರದ ಸಮಾಜ ಸೇವೆಗೆ ತಾವೆಲ್ಲ ಕೈ ಜೋಡಿಸ್ಬೇಕು. ಮತ್ತು ಕರ್ನಾಟಕದಾಗಿರ್ಬೋದು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ತಾವುಗಳು ಕೂಡ ಈ ಕಾನೂನು ಸೇವಾ ಪ್ರಾಧಿಕಾರದ ಸಹಾಯವನ್ನು ಪಡಿಬೇಕು ಅಂತ ಹೇಳ್ತಾ, ಜೊತೆಗೆ ಅನಾಥರು ಪುರುಷರಾದರೆ ಅವರಿಗೇನು ಸಮಸ್ಯೆ ಇರಲ್ಲ, ಅವರೇನೋ ಬೀದಿಯಲ್ಲಿ ಬಿದ್ದಿರ್ತಾರೆ, ಅವರಿಗೂ ರಕ್ಷಣೆ ಮಾಡ್ತಕ್ಕಂಥದ್ದು ನ್ಯಾಯಾಧೀಶರು ಆರ್ಡರ್ ಮಾಡ್ತಾರೆ. ಅದು ಒಂದು ಪೊಲೀಸಿಂಗ್, ಅದು ಒಂದು ನ್ಯಾಯಾಧೀಶರ ಒಂದು ಚೌಕಟ್ಟಿನಲ್ಲಿ ಬರ್ತಕ್ಕಂಥದ್ದು. ಆಮೇಲೆ ಮಹಿಳೆಯರು ಅವ್ರ ಮೈ ಮೇಲೆ ಅವ್ರಿಗೆ ಪ್ರಜ್ಞೆ ಇರಲ್ಲ, ಅಂದರೆ ಅವ್ರು ಮಾನಸಿಕ ಅಸ್ವಸ್ಥರಾಗಿರ್ತಾರೆ. ಹಾಗಾಗಿ ಅವರು ಏನು ಊಟ ಮಾಡ್ತಾರೆ, ಏನು ತಿಂತಾರೆ, ಅವ್ರು ಏನು ಭಿಕ್ಷೆ ಬೇಡ್ತಕ್ಕಂಥದ್ದು ಗೊತ್ತಿರಲ್ಲ ಅವರಿಗೆ. ಅವರು ಹೆಗ್ಗಣಗಳನ್ನು ತಿಂತಾರೆ. ಅವರು ಅಂದರೆ ಮಾನಸಿಕ ಅಸ್ವಸ್ಥ ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು. ಆಮೇಲೆ ಚರಂಡಿ ನೀರು ಕುಡಿತಾರೆ. ಈ ಥರದ ವ್ಯವಸ್ಥೆಯಲ್ಲಿ ನಾವೆಲ್ಲ ನೋಡಿದ್ದೀವಿ, ನೀವೆಲ್ಲ ನೋಡ್ತಾ ಇರ್ತೀರಿ. ದಯವಿಟ್ಟು ನೋಡಿ ಮುಂದೆ ಹೋಗಬೇಡಿ.
ನನ್ನ ನನಗೆ ನನಗೂ ಒಂದು ದಯವಿಟ್ಟು ನನಗೆ ಫೋನ್ ಮಾಡಿ, ಯಾ ಎಲ್ಲೇ ಇದ್ದರೂ ಕೂಡ ನಾನು ನಿಮ್ಮ ವಿಷಯಕ್ಕೆ ಸ್ಪಂದಿಸ್ತೀನಿ. ನಾನು ಅಲ್ಲಿಗೆ ಬರ್ಲಿಕ್ಕೆ ಆಗದೇ ಇದ್ದರೂ ಕೂಡ ನಮ್ಮ ಸಂಸ್ಥೆ ಮುಖೇನ ನಾವು ನಿಮಗೆ ಯಾವ ರೀತಿ ಹೋಗಬೇಕು ಆ ರೂಟನ್ನು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ತಾವು ಕೂಡ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದೀರಿ, ತಾವು ಕೂಡ ಈ ಒಂದು ಸಹಾಯವನ್ನು, ಯಾಕಂತಂದರೆ ಒಂದು ಜೀವವನ್ನು ಉಳಿಸಿದರೆ ತುಂಬ ಪುಣ್ಯ ಸಿಗತ್ತೆ ಅಂತೇಳಿ ನಾವೆಲ್ಲ ಎಲ್ಲ ಕಡೆ ನೋಡಿದ್ದೀವಿ, ಕೇಳಿದ್ದೀವಿ, ಓದಿದ್ದೀವಿ. ಹಾಗಾಗಿ ಅಲ್ವಾ, ಹಾಗಾಗಿ ಒಂದು ಜೀವ ಉಳಿಸೋಣ, ಬೆರಳು ತಗೊಳಪ್ಪ. ಹಾಗಾಗಿ ಅವರನ್ನು ಉಳಿಸೋ ವ್ಯವಸ್ಥೆಗೆ ಕೈ ಹಾಕೋಣ. ತಾವೆಲ್ಲೇ ಇದ್ದರೂ ಕೂಡ ನಮ್ಮ ಸಂಸ್ಥೆನ ಸಂಪರ್ಕ ಮಾಡಿ, ಸಂಪರ್ಕ ಮಾಡಿದ್ದೇ ಆದಲ್ಲಿ ಸಹಾಯಕ್ಕೆ ಬರ್ತೀವಿ. ಈ ಥರ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಅರ್ಜಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡೋಕ್ಕೆ ಮುಂದೆ ಬರಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕೊನೆಯಲ್ಲಿ ನಮ್ಮ ಈ ವಿಡಿಯೋ ಮುಗಿದಾದ್ಮೇಲೆ ನಮ್ಮ ಸಂಘಟನೆಯ ಒಂದು ಪೋಸ್ಟ್ ಅನ್ನು ಕೂಡ ಈ ವಿಡಿಯೋದಲ್ಲಿ ಹಾಕಿರ್ತೀವಿ.
ಓಕೆ,
ದಯವಿಟ್ಟು ನಮ್ಮ ಸಂಘಟನೆ ಹಲವಾರು ಜಿಲ್ಲೆಗಳಲ್ಲಿ ಇದ್ದಾವೆ, ಇಂಥದ್ದೇನಾದ್ರೂ ವ್ಯಕ್ತಿಗಳು ಕಂಡು ಬಂದ್ರೆ ದಯವಿಟ್ಟು ಆ ಇರೋ ಆ ಪೋಸ್ಟಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ದಯವಿಟ್ಟು ನನ್ನ ಹೆಸರು ಸತೀಶ್ ಅಂಗಡಿ ಅಂತೇಳಿ, ಆ, ರಾಜ್ಯ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ತಮ್ಮ ಹೆಸರು, ಡೆಸಿಗ್ನೇಷನ್ ಹೇಳ್ಕೊಂಡು ನೀವು.
ಧನ್ಯವಾದಗಳು.
ನಾನು ಸದ್ದಾಂ ಹುಸೇನ್ ಹೇಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ.
ನಾವು ಗಣಪತಿ ಭಟ್ ಅಂತ ರಾಘವೇಂದ್ರ ಮಠದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಸಂಸ್ಥೆ.
ಶ್ರೀಪತಿ ಎಲ್ ಸಿ ಸಾಗರ. ನಾನು ಈ ಕ್ಷೇಮಾಭಿವೃದ್ಧಿ ಸಮಿತಿಯ ಮಾನವ ಹಕ್ಕುಗಳ ಸದಸ್ಯನಾಗಿ ಸಾಗರ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಆ, ನಮ್ಮ ಸಂಸ್ಥೆಯ ಅಧ್ಯಕ್ಷರು ಕೂಡ, ಸಂಸ್ಥಾಪಕರು ಮತ್ತೆ ಅಧ್ಯಕ್ಷರು ಕೂಡ ಆ, ಶಶಿಕಾಂತ್ ಎಂ ಎಸ್ ಅಂತ ಹೇಳಿ.
ಹಾಗಾಗಿ ಸಂಸ್ಥೆಯ ಮುಖ್ಯಸ್ಥನಾಗಿ ತಮ್ಮೆಲ್ಲರಿಗೂ ಕೇಳೋದಂತ, ಅನಾಥರನ್ನು ನಾವೆಲ್ಲ ಸೇರಿ ರಕ್ಷಣೆ ಮಾಡೋಣ.
ಹೌದು,
ನಮ್ಮ ಒಂದು ಇತಿಮಿತಿನಲ್ಲಿ ಕೆಲಸ ಅಂದರೆ ನಮ್ಮ ಕೆಲಸ ಬಿಟ್ಟು ಮಾಡೋಕ್ಕಂತ ಆಗಲ್ಲ. ನಮ್ಮ ಎಲ್ಲೋ ಒಂದು ಕಡೆ ವ್ಯಾವಹಾರಿಕವಾಗಿ ಉಳಿದ ಸಂದರ್ಭದಲ್ಲಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲರಿಗೂ ಹೇಳೋದೇನಂತಂದರೆ, ಇನ್ನೊಮ್ಮೆ ಮಾನಸಿಕ ಅಸ್ವಸ್ಥರ ರಕ್ಷಣೆಗೆ ಮುಂದಾಗೋಣ, ಕಾನೂನು ಹಾಂ ಕೆಲಸ ಮಾಡೋಣ ರಕ್ಷಣೆಗೆ, ಮತ್ತು ಕಾನೂನು ಸೇವಾ ಪ್ರಾಧಿಕಾರವನ್ನು ನಾವು ಅಲ್ಲಿ ಹೋಗ್ಬಿಟ್ಟು ಉಪಯೋಗ ತಗೊಳ್ಳೋಣ ಅಂತ ಹೇಳಿ, ಯಾರು ಯಾರು ಮುಂದೆ ಬರಲಿ ಯಾರು ಬರಲೇ ಇರಲಿ ಯೋಚನೆ ಮಾಡೋಂಥದ್ದು ಬೇಡ.
ಎಲ್ಲ ಒಂದು ಕೆಲಸ ಮಾಡೋಣ, ಉಪಯೋಗ ತಗೊಳ್ಳೋಣ.
ನಾವು ಯಾರನ್ನು ದೂಷಣೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ನಾವು ಇಲ್ಲಿ ಕೂತಿಲ್ಲ. ಆದರೆ ವ್ಯವಸ್ಥೆ ಹೀಗಾಯಿತು, ನಾವು ಅರ್ಜಿ ಕೊಟ್ಟರು ಕೂಡ ಅವರು ಭಾರಿ ಬೇಜಾರಾಗಿದೆ, ರೆಸ್ಪಾನ್ಸ್ ಮಾಡಿಲ್ಲ.
ರೆಸ್ಪಾನ್ಸಿಬಲ್.
ಏನಿದು ವ್ಯವಸ್ಥೆ? ಮಾನವ ಹಕ್ಕುಗಳ ಉಲ್ಲಂಘನೆ, ಅಧಿಕಾರಿಗಳಿಗೆ ಕಾನೂನು ಬಗ್ಗೆ ಅರಿವಿಲ್ಲ ಅಂತೇಳಿ ವಿದ್ಯಾವಂತರಿಗೆ, ಅನಕ್ಷರಸ್ಥರಿಗೆ ಹೇಳ್ತೀವಿ ನಾವು. ಇವತ್ತು ಯಾ ಅತಿ ಹೆಚ್ಚು I A S, I I P S, K S, K S ಮಾಡಿದಂಥ ಅಧಿಕಾರಿಗಳಿಗೆ ನಾವು ಅರ್ಜಿ ಕೊಟ್ಟರೆ ಅದ್ರ ಬಗ್ಗೆ ಅವ್ರು ಜವಾಬ್ದಾರಿನೇ ತಗೊಳ್ಳಲ್ಲ. ಅಂದರೆ ಇದರಲ್ಲಿ ಈ ಥರ ಮಾನವೀಯತೆ ಇರ್ತಕ್ಕಂಥ ಕೆಲಸಗಳು ಮಾಡಬಾರ್ದು ಅನ್ನೋದೇನಾರು ಇದೆಯಾ ಅದರಲ್ಲಿ ಅಲ್ವಾ? ನಾವು ಕೇಳೋ ಪ್ರಶ್ನೆ ಅದೊಂದೇ. ಹಾಗಾಗಿ ನೇರವಾಗಿ ಕೇಳ್ತಾ ಇದರಲ್ಲಿ ಮುಲಾಜಿಲ್ಲ ಯಾವುದು. ನಾವು ಈ ವಿಷಯದಲ್ಲಿ, ಮಾನಸಿಕ ಅಸ್ವಸ್ಥರ ವಿಷಯದಲ್ಲಿ, ಅನಾಥರ ವಿಷಯದಲ್ಲಿ ನೇರವಾಗಿ ನಾವು ಕಾನೂನಿನ ಒಂದು ಏನು ಪ್ರಾಧಿಕಾರಿಕ ಅರ್ಜಿಯನ್ನು ಕೊಡ್ತೀವಿ. ಇನ್ನು ಮುಂದೆ ಯಾರಿಗೂ ಮುಲಾಜಿಲ್ಲ ನಮ್ದು ಅದ್ರ ವಿಷಯದಲ್ಲಿ. ನಾವು ನ್ಯಾಯಾಲಯಕ್ಕೆ ತಲೆ ಬಾಗ್ತೀವಿ, ಕಾನೂನಿಗೆ ತಲೆ ಬಾಗ್ತೀವಿ ಅಂತ ಹೇಳ್ತಾ ನಮ್ಮ ಮಾನವ ಹಕ್ಕು ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರ ನನ್ನ ಜೊತೆಗೆ ಇದ್ದಿದ್ದಕ್ಕೆ ತುಂಬ ಅವರನ್ನು ಆಭಾರಿಯಾಗಿದ್ದೀನಿ ಅಂತ ಹೇಳ್ತಾ ನಮಸ್ಕಾರ.